ಎಲ್ಲರಿಗೂ Jamadar coaching centreಗೆ ಸ್ವಾಗತ. ಈಗ ನಾವು K ಇಂದ K E A ಇಂದ ನಡೆಸುವಂಥ ಪ್ರಶ್ನೆ ಪತ್ರಿಕೆ ಬಿಡಿಸೋಣ. ಪ್ರಶ್ನೆ ನಂಬರ್ ಎರಡು, ಅಶೋಕನು ಧರ್ಮ ಪ್ರಚಾರ ಮಾಡಿದ ಧರ್ಮ ಯಾವುದು? ಆಪ್ಷನ್ ಎ ಜೈನ ಧರ್ಮ, ಆಪ್ಷನ್ ಬಿ ಬೌದ್ಧ ಧರ್ಮ, ಆಪ್ಷನ್ ಸಿ ಹಿಂದೂ ಧರ್ಮ, ಆಪ್ಷನ್ ಡಿ ಸಿಖ್ ಧರ್ಮ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೌದ್ಧ ಧರ್ಮ. ನೋಡ್ರಿ, ಆಪ್ಷನ್ ಬಿ ಬೌದ್ಧ ಧರ್ಮ. ಅಶೋಕನು ತನ್ನ ಮಕ್ಕಳನ್ನು ಶ್ರೀಲಂಕಾಕ್ಕೆ ಬೌದ್ಧ ಧರ್ಮ ಪ್ರಚಾರಕ್ಕೆಂದು ಶ್ರೀಲಂಕಾಕ್ಕೆ ಕಳಿಸಿದ್ದನು. ಅವ್ರಿಗೆ ಕಳಿಸಿದ್ದಪ್ಪ ಅಂತಂದ್ರೆ ಶ್ರೀಲಂಕಾ ದೇಶಕ್ಕೆ ಕಳಿಸಿದ್ದನು. ಮೂರನೇ ಪ್ರಶ್ನೆ ಮೂರನೇ ಪ್ರಶ್ನೆ ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರ ಯಾರು? Option A Mahavira, option B Parshvanatha, option C Adinatha, option D Sitanatha. ಸರಿಯಾದ ಉತ್ತರ ಆಪ್ಷನ್ ಬಿ ಪಾರ್ಶ್ವನಾಥ. ನೋಡ್ರಿ, ಯಾರು? ಪಾರ್ಶ್ವನಾಥ ಪಾರ್ಶ್ವನಾಥ. ನಾಲ್ಕನೇ ಪ್ರಶ್ನೆ, ಮಹಮ್ಮದ್ ಗಜ್ನಿಯು ಜೈಪಾಲ್ ಮತ್ತು ಆತನ ಮಗನನ್ನು ಸೆರೆ ಹಿಡಿದಿದ್ದು ಯಾವಾಗ? ಯಾವಾಗಪ್ಪ ಅಂತಂದರೆ ಆಪ್ಷನ್ ಎ ಒಂದನೇ ದಂಡಯಾತ್ರೆ, ಆಪ್ಷನ್ ಬಿ ಎರಡನೇ ದಂಡಯಾತ್ರೆ, ಆಪ್ಷನ್ ಸಿ ನಾಲ್ಕನೇ ದಂಡಯಾತ್ರೆ, ಆಪ್ಷನ್ ಡಿ ಐದನೇ ದಂಡಯಾತ್ರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡನೇ ದಂಡಯಾತ್ರೆ. ನೋಡ್ರಿ, ಎರಡನೇ ದಂಡಯಾತ್ರೆಯಲ್ಲಿ ಮಹಮ್ಮದ್ ಗಜ್ನಿಯು ಜೈಪಾಲ್ ಮತ್ತು ಆತನ ಮಗನನ್ನು ಸೆರೆ. ಪ್ರಶ್ನೆ, ದೆಹಲಿಯಿಂದ ದೇವಗಿರಿಗೆ ತನ್ನ ರಾಜಧಾನಿಯನ್ನು ವರ್ಗಾವಣೆ ಮಾಡಿದ ದೆಹಲಿ ಆಳ್ವಿಕೆಯ ಸುಲ್ತಾನ ಯಾರು? ಸುಲ್ತಾನ ಯಾರು? Option A Balban, option B Alauddin Khilji, option C Muhammad bin Tughlaq, option D Khizr Khan. Option D Khizr Khan. ಸರಿಯಾದ ಉತ್ತರ ಆಪ್ಷನ್ ಸಿ ಮೊಹಮ್ಮದ್ ಬಿನ್ ತುಘಲಕ್. ನೋಡಿ, ಇವನಿಗೆ ಹುಚ್ಚು ದೊರೆ ಎಂದು ಕರೆಯುತ್ತಿದ್ದರು. ಅದೇ ತೆರನಾಗಿ ಆರನೇ ಪ್ರಶ್ನೆ, ಕೃಷಿ ವ್ಯವಹಾರ ಮತ್ತು ಗ್ರಾಮೀಣ ರೂಪಾಂತರದ ಸ್ಮಾರ್ಟ್ ಉಪಕರಣಗಳನ್ನು ಪ್ರಾರಂಭಿಸಿದ ರಾಜ್ಯ ಸರ್ಕಾರವನ್ನು ಹೆಸರಿಸಿ. ಯಾವ ರಾಜ್ಯದವರು ಮಾಡಿದ್ರಪ್ಪ ಅಂತ ಕೃಷಿ ವ್ಯವಹಾರ ಮತ್ತು ಗ್ರಾಮೀಣ ರೂಪಾಂತರ ಸ್ಮಾರ್ಟ್ ಉಪಕರಣಗಳನ್ನು ಪ್ರಾರಂಭಿಸಿದ ರಾಜ್ಯ ಯಾವುದಪ್ಪ ಅಂತಂದ್ರೆ option A Kerala, option B Tamil Nadu, option C Assam, option D Maharashtra. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ option D Maharashtra, M H Maharashtra ನೋಡ್ರಿ. ಅದೇ ಥರ ಏಳನೇ ಪ್ರಶ್ನೆ, ಏಳನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಮಹಿಳಾ ನ್ಯಾಯ ನ್ಯಾಯಾಧೀಶೆ ಆಗಿದ್ದವರು ಯಾರು? ಯಾರಾಗಿದ್ದರಪ್ಪ ಅಂತಂದರೆ option A Fatima Beevi, option B Laila Seth, option C Anna Chandy, option D Sujata Manohar. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅನ್ನಾ ಚಾಂಡಿ ನೋಡ್ರಿ. ಯಾರ್ರಿ? ಅನ್ನಾ ಚಾಂಡಿ. ಎಂಟನೇ ಪ್ರಶ್ನೆ, ಈ ಕೆಳಕಂಡ ಮೋಡಗಳಲ್ಲಿ ಯಾವ ವಿಧವು ಸ್ವರೂಪದಲ್ಲಿ ಹೂಕೋಸಿನ ತದ್ರೂಪಿನಂತೆ ಕಂಡುಬರುತ್ತದೆ? ಆಪ್ಷನ್ ಎ ಪದರು ಮೋಡಗಳು, ಆಪ್ಷನ್ ಬಿ ವೃಷ್ಟಿ ಮೋಡಗಳು, ಆಪ್ಷನ್ ಸಿ ರಾಶಿ ಮೋಡಗಳು, ಆಪ್ಷನ್ ಡಿ ಉನ್ನತ ಮೋಡಗಳು. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ರಾಶಿ ಮೋಡಗಳು. ರಾಶಿ ಮೋಡಗಳು, ರಾಶಿ ಮೋಡಗಳು ನೋಡ್ರಿ. ಕೆಳಗಿನ ಚಳವಳಿಯು ಉಪ್ಪು ಕಾನೂನು ಮುರಿಯುವುದರೊಂದಿಗೆ ಪ್ರಾರಂಭವಾಯಿತು. ಆಪ್ಷನ್ ಎ ಅಸಹಕಾರ ಚಳವಳಿ, ಆಪ್ಷನ್ ಬಿ ಭಾರತ ಬಿಟ್ಟು ತೊಲಗಿ, ಆಪ್ಷನ್ ಸಿ ಹೋಮ್ ರೂಲ್ ಚಳವಳಿ, ಆಪ್ಷನ್ ಡಿ ನಾಗರಿಕ ಸಹಕಾರ ಚಳವಳಿ. ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ನಾಗರಿಕ ಸಹಕಾರ ಚಳವಳಿ ನೋಡ್ರಿ. ಹತ್ತನೇ ಪ್ರಶ್ನೆ, ಕಲ್ಲಿದ್ದಲು ಗಣಿಗಳಲ್ಲಿ ಸ್ಫೋಟಕಕ್ಕೆ ಕೆಳಗಿನವುಗಳಲ್ಲಿ ಯಾವುದು ಪ್ರಮುಖವಾಗಿ ಕಾರಣವಾಗಿದೆ? ಆಪ್ಷನ್ ಎ ಇಂಗಾಲದ monoxide, option B acetylene, option C ಜಲಜನಕ, ಆಪ್ಷನ್ ಡಿ ಮೀಥೇನ್. ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ option D methane. Option D methane. ಹನ್ನೊಂದನೇ ಪ್ರಶ್ನೆ, ರಾಷ್ಟ್ರೀಯ ಇ ಆಡಳಿತ ಯೋಜನೆಯನ್ನು P N N E P G ಅಂಗೀಕರಿಸಿದ್ದು ಯಾವಾಗ? ಯಾವಾಗ ಅಂಗೀಕರಿಸ್ತಪ್ಪ ಅಂತ ಈ ಆಡಳಿತ? ಆಪ್ಷನ್ ಎ ಎರಡು ಸಾವಿರದ ಎಂಟು, ಆಪ್ಷನ್ ಬಿ ಎರಡು ಸಾವಿರದ ಹನ್ನೆರಡು, ಆಪ್ಷನ್ ಸಿ ಎರಡು ಸಾವಿರದ ಹದಿನೈದು, ಆಪ್ಷನ್ ಡಿ ಎರಡು ಸಾವಿರದ ಆರು. ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ಸಾವಿರದ ಆರು.
ಹನ್ನೆರಡನೇ ಪ್ರಶ್ನೆ, ಲ್ಯಾಕ್ಟೋಬ್ಯಾಸಿಲೈಗಳು ಹಾಲನ್ನು ಮೊಸರಾಗಿ ಪರಿವರ್ತಿಸಿದಾಗ ಯಾವಾಗ ವಿಟಮಿನ್ ಪ್ರಮಾಣವು ಹೆಚ್ಚಾಗುತ್ತದೆ? Option A vitamin C, option B vitamin B twelve, option C vitamin D, option D vitamin K. ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ option B vitamin B twelve ನೋಡ್ರಿ. ಹದಿಮೂರನೇ ಪ್ರಶ್ನೆ, ಹಸಿ ಜಲ್ಲಿಗಾರೆಯಲ್ಲಿ ಹುದುಗಿಸಿದ ಕಬ್ಬಿಣದ ಸರಳುಗಳಿಂದ ರಚಿತವಾದುದಕ್ಕೆ ಡ್ಯಾಶ್ ಎಂದು ಕರೆಯುತ್ತಾರೆ. Option A cement, option B ಗಾರೆ, ಆಪ್ಷನ್ ಸಿ ಭದ್ರಪಡಿಸಿದ ಜಲ್ಲಿಗಾರೆ, ಆಪ್ಷನ್ ಡಿ ಪೋರ್ಟ್ಲ್ಯಾಂಡ್ ಸಿಮೆಂಟ್. ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಭದ್ರಪಡಿಸಿದ ಜಲ್ಲಿಗಾರೆ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ಎಲ್ಲ ಬಾಹ್ಯಾಕಾಶ ಸಂಬಂಧಿತ ಚಟುವಟಿಕೆಗಳ ಶಕ್ತಿ ಕೇಂದ್ರವಾದ ಮಾಸ್ಟರ್ ಕಂಟ್ರೋಲ್ ಫೆಸಿಲಿಟಿ ಕೇಂದ್ರ ಕಚೇರಿ ಇರುವ ಸ್ಥಳ ಯಾವುದು? ಆಪ್ಷನ್ ಎ ಹೈದರಾಬಾದ್ನ ತೆಲಂಗಾಣ, ಆಪ್ಷನ್ ಬಿ ತುಂಬಾದ ಕೇರಳ, ಆಪ್ಷನ್ ಸಿ ಹಾಸನ್ ಕರ್ನಾಟಕದ ಹಾಸನ, ಆಪ್ಷನ್ ಡಿ ಆಂಧ್ರ ಪ್ರದೇಶ ಶ್ರೀಹರಿಕೋಟ. ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕರ್ನಾಟಕದ ಹಾಸನ. ಹಾಸನ ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆ, ಭಾರತದಲ್ಲಿ ವಾಣಿಜ್ಯ ಮಂಡಳಿಗೆ ಬಳಕೆಗೆ ಬಿಡುಗಡೆಯಾದ ಮೊದಲ ತಳಿಯ ಬದಲಾವಣೆ ಮಾಡಿದ ಸ್ಥಳ ಯಾವುದು? ಆಪ್ಷನ್ ಎ ಬಿ ಟಿ ಬದನೆ, option B B T soybean, option C B T ಜೋಳ, ಆಪ್ಷನ್ ಡಿ ಬಿ ಟಿ ಹತ್ತಿ. ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಬಿ ಟಿ ಹತ್ತಿ ನೋಡ್ರಿ, ಬಿ ಟಿ ಹತ್ತಿ. ಹದಿನಾರನೇ ಪ್ರಶ್ನೆ, ಶ್ರವಣ ಸಾಧನ ಕೈಗಡಿಯಾರದಂತಹ ಕಡಿಮೆ ವಿದ್ಯುತ್ ಬಳಸುವ ಸಾಧನಗಳಲ್ಲಿ ಸಮಾನವಾಗಿ ಬಳಸುವ ಕೋಶ ಯಾವುದು? Option A nickel cadmium, nickel cadmium, option B ಒಣಕೋಶ, option C ಸೀಸ ಸಂಗ್ರಹ ಬ್ಯಾಟರಿ, ಆಪ್ಷನ್ ಡಿ ಪಾದರಸ ಕೋಶ. ಹದಿನಾರ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಪಾದರಸ ಕೋಶ ನೋಡ್ರಿ, ಪಾದರಸ ಕೋಶ.
ಹದಿನೇಳನೇ ಪ್ರಶ್ನೆ, ಅಂತರಿಕ್ಷ ನೌಕೆ ಆದಿತ್ಯ ಎಲ್ ಒನ್ನ ಪ್ರಮುಖ ಗುರಿ ಡ್ಯಾಶ್ ಅಧ್ಯಯನ ಮಾಡುವುದಾಗಿತ್ತು. ಆಪ್ಷನ್ ಎ ಮಂಗಳ ಮಂಗಳ ಗ್ರಹದ ಬಗ್ಗೆ ಅಧ್ಯಯನ ಮಾಡುವುದಾಗಿತ್ತು. ಆಪ್ಷನ್ ಬಿ ಚಂದ್ರಗ್ರಹಣ, ಆಪ್ಷನ್ ಸಿ ಸೂರ್ಯನ ಬಗ್ಗೆ, ಆಪ್ಷನ್ ಡಿ ಶನಿ ಗ್ರಹದ ಬಗ್ಗೆ. ಹದಿನೇಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆದಿತ್ಯ ಎಲ್ ಒನ್ನ ಪ್ರಮುಖ ಗುರಿ ಸೂರ್ಯನ ಬಗ್ಗೆ ಅಧ್ಯಯನ ಮಾಡುವುದಾಗಿತ್ತು. ಯಾವುದರ ಬಗ್ಗೆ ರೀ? ಸೂರ್ಯನ ಬಗ್ಗೆ ಅಧ್ಯಯನ ಮಾಡುವುದಾಗಿತ್ತು. ಅದೇ ತೆರನಾಗಿ ಹದಿನೆಂಟನೇ ಪ್ರಶ್ನೆ, ಭಾರತೀಯ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಎರಡು ಸಾವಿರನ್ನು ಅಧಿಸೂಚಿಸಿದ್ದು ಯಾವಾಗ? ಭಾರತೀಯ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಎರಡು ಸಾವಿರನ್ನು ಅಧಿಸೂಚಿಸಿದ್ದು ಯಾವಾಗಪ್ಪ ಅಂತಂದರೆ ಆಪ್ಷನ್ ಎ ಹದಿನೇಳನೇ ಅಕ್ಟೋಬರ್ ಎರಡು ಸಾವಿರ, ಆಪ್ಷನ್ ಬಿ ಐದನೇ ಫೆಬ್ರವರಿ ಎರಡು ಸಾವಿರದ ಒಂಬತ್ತು, ಆಪ್ಷನ್ ಸಿ ಐದನೇ ಜನವರಿ ಎರಡು ಸಾವಿರದ ಏಳು, ಆಪ್ಷನ್ ಡಿ ಒಂಬತ್ತನೇ ಜೂನ್ ಎರಡು ಸಾವಿರದ ಹತ್ತು. ಹದಿನೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ನೋಡ್ರಿ, ಹದಿನೇಳನೇ ಅಕ್ಟೋಬರ್ ಎರಡು ಸಾವಿರ. ಹತ್ತೊಂಬತ್ತನೇ ಪ್ರಶ್ನೆ, ಕರ್ನಾಟಕ ಸರ್ಕಾರವು ಒದಗಿಸುತ್ತಿರುವ ಅಂತರ್ಜಾಲ ಸೇವೆ ಕಾವೇರಿ ಇವುಗಳಲ್ಲಿ ಯಾವುದನ್ನು ಪಡೆಯಲು ನಾಗರಿಕರಿಗೆ ಸಂಪರ್ಕ ಒದಗಿಸುತ್ತದೆ? ಸಂಪರ್ಕ ಒದಗಿಸುತ್ತದೆ. ಆಪ್ಷನ್ ಎ ವಿದ್ಯುತ್ ಸರಬರಾಜು ಬಗ್ಗೆ, ಆಪ್ಷನ್ ಬಿ ನೀರು ಪೂರೈಕೆ ಸಂಬಂಧಿಸಿದ ಸಮಸ್ಯೆ ಬಗೆಹರಿಸಿಕೊಳ್ಳಲು, ಆಪ್ಷನ್ ಸಿ ಎಲ್ಲ ರೀತಿಯ ಇ ಆಡಳಿತ ಸೇವೆ ಪಡೆಯಲು, ಆಪ್ಷನ್ ಡಿ ಮುದ್ರಾಂಕ ಹಾಗೂ ನೋಂದಾವಣಿ ಮಾಡಲು ಇಲಾಖೆ. ಹತ್ತೊಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ನೋಡ್ರಿ, ಮುದ್ರಾಂಕ ಮತ್ತು ನೋಂದಾವಣಿ ಮಾಡಲು ದಾಖಲೆಗಳ ಬಗ್ಗೆ ಸಂಪರ್ಕ ಒದಗಿಸಿಕೊಡುತ್ತದೆ ನಾಗರಿಕರಿಗೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ನಾಳೆ ಮುಂದಿನ ಪ್ರಶ್ನೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ.